ನಮಸ್ಕಾರ, Ashwaveega news ಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಟಾಪ್ 3 ಸ್ಟೋರಿಗಳನ್ನು ನೋಡುವಂತಹ ಸಮಯ. ನಾವು ಇವತ್ತು ಮೊದಲನೇ ಸ್ಟೋರಿ ನೋಡಿ, ಕಳೆದ ಕೆಲವು ದಿನಗಳಿಂದ ರಾಜ್ಯ ರಾಜಕಾರಣದಲ್ಲಿ ಆದರೂ ಕಾಂಗ್ರೆಸ್ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮುಖ್ಯಮಂತ್ರಿಗಳ ಸ್ಥಾನ ಬದಲಾವಣೆ ಆಗತ್ತೆ, ಅಂದರೆ ಆ ಕುರ್ಚಿಗೆ ಪೈಪೋಟಿ ನಡೀತಾ ಇದೆ ಅನ್ನುವಂಥ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಸೊ ಸಿಎಂ ಸ್ಥಾನಕ್ಕೆ ಶಕ್ತಿ ದೇವತೆ ಮೊರೆ ಹೋದ್ರ DK Shivakumar ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂತ ಅಂದರೆ, ಇತ್ತೀಚೆಗಷ್ಟೇ ಮುಖ್ಯಮಂತ್ರಿಗಳು ಹೇಳ್ತಾರೆ 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ. ಮತ್ತೊಂದು ಕಡೆ DK Shivakumar ಅವರು ಹೇಳ್ತಾರೆ ನನಗೆ ಯಾವುದೇ ರೀತಿಯಾದಂಥ ಬೇರೆ ಆಪ್ಷನ್ ಇಲ್ಲ, ನಾನು ಅವ್ರಿಗೆ ಸಪೋರ್ಟ್ ಮಾಡಬೇಕು, ಸಪೋರ್ಟ್ ಮಾಡೇ ಮಾಡ್ತೀನಿ ಅಂತ. ಮತ್ತೊಂದು ಕಡೆ ಇವತ್ತು ಅವರು ಶಕ್ತಿ ದೇವತೆಯ ಮೊರೆ ಹೋಗಿರೋದ್ರ ಹಿಂದೆ ಇರುವಂಥ ಮರ್ಮ ಏನು, ಏನು ಲೆಕ್ಕಾಚಾರ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಸ್ಟೋರಿ ಮೊದಲನೇ ಸ್ಟೋರಿಯಾಗಿ ನೋಡ್ತಾ ಹೋಗೋಣ. ಎರಡನೇ ವಿಚಾರಕ್ಕೆ ಬರೋದಾದರೆ, ಬಿಜೆಪಿಯಲ್ಲಿ ಭಿನ್ನಮತ ಮುಗಿಯುವಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಒಂದಾದ ಮೇಲೆ ಒಂದರಂತೆ, ಒಂದಾದ ಮೇಲೆ ಒಂದರಂತೆ ಒಂದಷ್ಟು ಘಟನೆಗಳು ನಡೀತಾ ಇದೆ. ಈಗ ಇತ್ತೀಚೆಗಷ್ಟೇ ಪ್ರಹ್ಲಾದ್ ಜೋಶಿ ಅವರು ರಾಜ್ಯಾಧ್ಯಕ್ಷರ ಜೊತೆಗೆ, ಅರವಿಂದ್ ಲಿಂಬಾವಳಿ ಅವ್ರ ಜೊತೆಗೆ ಆಮೇಲೆ ಮಹತ್ವದ ಮೀಟಿಂಗು, ಮಾತುಕತೆ ನಡೀತಾ ಇದೆ. ಅದು ಬಿಜೆಪಿಯಲ್ಲಿ ಆಗ್ತಾ ಇರುವಂಥ ಈ ಭಿನ್ನಮತ ಸ್ಫೋಟ ಆಗುವುದನ್ನು ತಡೆಯುವಂಥ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಬಟ್ ಆದರೆ ಈ ದಾವಣಗೆರೆಯ ಬಂಡಾಯ ಏನಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂಥ ಶಮನ ಮಾಡೋದಕ್ಕೆ, ಆ ಒಂದು ಬಂಡಾಯವನ್ನು ಶಮನ ಮಾಡೋದಕ್ಕೆ ದೊಡ್ಡ ಮಟ್ಟದಲ್ಲಿ ಕಸರತ್ತು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ಸ್ಟೋರಿ ನೋಡ್ತಾ ಹೋಗೋಣ. ಮೂರನೇ ವಿಚಾರಕ್ಕೆ ಬರೋದಾದ್ರೆ, ಇತ್ತೀಚೆಗೆ ಬಿಜೆಪಿಯಲ್ಲಿ ಒಂದಷ್ಟು ನಾಯಕರು ದೆಹಲಿ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಆರ್ ಅಶೋಕ್ ಅವರು ಹೋಗಿದ್ರು, ದೆಹಲಿಯಲ್ಲೇ ಬೀಡ್ಬಿಟ್ಟು ಬಂದಿದ್ರು. ಈಗ ಸಂಸದ ಬೊಮ್ಮಾಯಿ ಅವರ ಸರದಿ, ಅವರು ಕೂಡ ದೆಹಲಿಯಲ್ಲೇ ಬೀಡ್ಬಿಟ್ಟಿದ್ದಾರೆ. ಸೊ ಈ ಹೈಕಮಾಂಡ್ಗೆ ಹೋಗ್ತಾ ಇರುವಂಥ ವಿಚಾರ ಯಾವ ಕಾರಣಕ್ಕೆ ಹೋಗ್ತಾ ಇದ್ದಾರೆ, ಅದರ ಹಿಂದೆ ಇರುವಂಥ ಏನು ಲೆಕ್ಕಾಚಾರಗಳೇನು, ಈ ಭೇಟಿಯ ಹಿಂದೆ ಏನೆಲ್ಲ ಅಡಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ಸುದ್ದಿಯನ್ನ ಮೂರನೇ ಸ್ಟೋರಿಯಲ್ಲಿ ನೋಡ್ತಾ ಹೋಗೋಣ. ನಾನು ಮೊದಲನೇ ವಿಚಾರಕ್ಕೆ ಬರ್ತೀನಿ. ಎಸ್, ಸಿಎಂ ಸ್ಥಾನ ನೋಡಿ, ಈಗ ಆರಂಭದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗ್ತಾ ಬರ್ತಾ ಇದೆ. 2.5 ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಉಳಿದಂತೆ 2.5 ವರ್ಷ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಬರುತ್ತೆ ಅಂತೇಳಿ. ಆಮೇಲೆ ಹೋದಲ್ಲಿ ಬಂದಲ್ಲಿ DK Shivakumar ಅವರ ಬೆಂಬಲಿಗರು, ಅವರ ಅಭಿಮಾನಿಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಮುಂದಿನ CM DK Shivakumar ಜೈ ಅಂತೇಳಿ ಘೋಷಣೆಗಳನ್ನೆಲ್ಲ ಕೂಗ್ತಾ ಇರ್ತಾರೆ. ಈ ಎಲ್ಲಾ ಗೊಂದಲಗಳಿಗೂ ಕೂಡ ತೆರೆ ಎಳೆಯುವಂತ ಕೆಲಸವನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿದ್ರು. 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ನಮ್ಮ ಸರ್ಕಾರ ಬಂಡೆ ರೀತಿ ಇರುತ್ತೆ ಅಂತ ಹೇಳಿದ್ರು. ಮತ್ತೊಂದ್ ಕಡೆ ಸಿಎಂ ಸ್ಥಾನಕ್ಕಾಗಿ DK Shivakumar ಶಕ್ತಿ ದೇವತೆಯ ಮೊರೆ ಹೋದ್ರ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಆಷಾಢ ಮಾಸದ ಶುಕ್ರವಾರ ಇವತ್ತು ಮುಖ್ಯಮಂತ್ರಿ ಕನಸನ್ನ ಈಡೇರು ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ಈಡೇರಿಸ್ಕೊಳ್ಳೋದಕ್ಕೆ ಏನಾದರೂ ಪ್ರಾರ್ಥನೆ ಸಲ್ಲಿಸಿದ್ರ DK Shivakumar? CM ಕುರ್ಚಿಗಾಗಿ ಹರಕೆಯನ್ನ ಹೊತ್ಕೊಂಡ್ರ DCM? ನಾನೇ 5 ವರ್ಷ ಸಿಎಂ ಹೇಳಿಕೆಯ ಬಳಿಕ ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ DK Shivakumar.
ಅದು ಸಿದ್ದರಾಮಯ್ಯ ಅವರು ಒಂದು ವಿಚಾರ ಹೇಳ್ತಾರೆ, ಈ ಎಲ್ಲ ಗೊಂದಲಗಳಿಗೆ ಫುಲ್ ಸ್ಟಾಪ್ ಇಡುವಂಥ ಪ್ರಯತ್ನ ಮಾಡ್ತಾರೆ. ಯಾಕಂತಂದ್ರೆ ಒಂದ್ ಕಡೆ KN Rajanna September ಕ್ರಾಂತಿ ಅಂತ ಹೇಳಿದ್ರು, ಆ ಥರದ ದೊಡ್ಡ ಬದಲಾವಣೆ ಆಗತ್ತೆ ಅಂತ. ಬಟ್ ಯಾವ ಥರದಾದಂಥ ಬದಲಾವಣೆ ಆಗತ್ತೆ? ಸಚಿವ ಸಂಪುಟ ಪುನಾರಚನೆ ಆಗತ್ತಾ ಅಥವಾ ಮುಖ್ಯಮಂತ್ರಿಗಳ ಕುರ್ಚಿನೇ ಬದಲಾವಣೆ ಮಾಡುವಂಥ ಕೆಲಸ ಆಗತ್ತಾ? ಈ ಥರದ್ದೆಲ್ಲ ಒಂದಷ್ಟು ಚರ್ಚೆಗಳು ಸಹಜವಾಗಿ ನಡೀತಾ ಇತ್ತು. ಇವತ್ತು DK Shivakumar ಅವರು ಶಕ್ತಿ ದೇವತೆ ಮೊರೆ ಹೋಗಿದ್ದಾರೆ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಆಮೇಲೆ ಹೇಳಿ ಕೇಳಿ ಬಹಳ ಪವರ್ಫುಲ್ ದೇವರು, ಏನೇ ಅನ್ಕೊಂಡ್ರು ಕೂಡ ಯಾವುದೇ ರೀತಿಯಾದಂಥ ಹರಕೆ ಕಟ್ಕೊಂಡ್ರು ಕೂಡ ಈಡೇರುತ್ತೆ ಅನ್ನುವಂಥ ನಂಬಿಕೆ ಇದೆ, ಈ ಮೊದಲಿಂದಲೂ ಕೂಡ ಇದೆ. ಆಮೇಲೆ ಹೇಳಿ ಕೇಳಿ ಇಂಥ ವಿಚಾರದಲ್ಲೆಲ್ಲ DK Shivakumar ಅವರು ಕೂಡ ಒಂದು ಸ್ವಲ್ಪ ಭಾವನಾತ್ಮಕವಾದಂಥ ವ್ಯಕ್ತಿ. ಅದು ಧಾರ್ಮಿಕ ವಿಚಾರಕ್ಕೆ ಬರೋದಾದರೆ ತಾಯಿ ಚಾಮುಂಡೇಶ್ವರಿಗೆ 5 ಈಡ್ಗಾಯಿ ಒಡೆದು DKಶಿ ಅವರು ಹರಕೆ ಕಟ್ಕೊಂಡಿದ್ದಾರೆ. ಪ್ರತಿ ಕಾಯಿಗೂ ಕೂಡ ಹರಕೆ ಹೊತ್ತು ಹಾಗಾದ್ರೆ ಕಾಯಿ ಹೊಡೆದ್ರ DK Shivakumar? ಕಮಲದ ಹಾರದೊಂದಿಗೆ ಈಡ್ಗಾಯಿ ಹೊಡೆದಿದ್ದಾರೆ. ಎಲ್ಲಾ ಶಕ್ತಿ ದೇವಿಗಳಿಗೆ ಪ್ರಿಯವಾದದ್ದು ಈ ಕಮಲಹಾರ. ಅಂದ್ರೆ ಶತ್ರುಗಳ ನಾಶಕ್ಕೆ ಈ ರೀತಿ ಪದ್ಧತಿಯನ್ನ ಭಕ್ತರು ಅನುಸರಿಸ್ತಾರೆ. ಈ ರೀತಿ ಹರಕೆ ಕಟ್ಕೊಂಡು ಬೇಡ್ಕೊಂಡ್ರೆ ವಿರೋಧಿಗಳ ನಿಯಂತ್ರಣ ಆಗತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಹಾಗಾದ್ರೆ ವಿರೋಧಿಗಳನ್ನ ಹತ್ತಿಕ್ಕೋದಕ್ಕೆ DCM DKಶಿ ಅವರು ಹರಕೆ ಕಟ್ಕೊಂಡ್ರ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಈಡ್ಗಾಯಿ ಹೊಡಿತಾ ಇರುವಂಥ ಸಂದರ್ಭ ನೋಡ್ತಾ ಇದೀವಿ ನೋಡಿ ಸ್ಕ್ರೀನ್ ಮೇಲೆ. 1, 2, 3, 4, 5 ಸಲ 5 ಈಡ್ಗಾಯಿ ಹೊಡೆದಿದ್ದಾರೆ. ಇದಕ್ಕೆ ಅದರದೇ ಆದಂಥ ಒಂದು ವಿಶಿಷ್ಟತೆ ಇದೆ. ಒಂದು ಕಡೆ 5 ವರ್ಷದ ಮುಖ್ಯಮಂತ್ರಿ ನಾನೇ, ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರ ಪತನ ಆಗಲ್ಲ, ಪೂರ್ಣ ಪ್ರಮಾಣದಲ್ಲಿ ಅಧಿಕಾರ ನಡೆಸ್ತೀವಿ ಅಂತ ಸಿದ್ದರಾಮಯ್ಯ ಅವರು ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂಥ ಕೆಲಸ ಮಾಡಿದ್ರು. ಮತ್ತೊಂದು ಕಡೆ ತಾಯಿ ಚಾಮುಂಡೇಶ್ವರಿಗೆ 5 ಈಡ್ಗಾಯಿ ಹೊಡೆದು ಹರಕೆ ಕಟ್ಕೊಂಡಿದ್ದಾರೆ. ಇನ್ನು ಈಡ್ಗಾಯಿ ಹೊಡೆದಾಗ 2 ಭಾಗ ಆದರೆ ಯಶಸ್ಸು, ಅಂದ್ರೆ ನಾವೇನು ಅನ್ಕೊಂಡಿರ್ತೀವಿ ಅದಾಗತ್ತೆ, 2 ಹೋಳಾಗಬೇಕು. ತೆಂಗಿನಕಾಯಿ ಒಡೆಯದೇ ಹೋದ್ರೆ ನಾವು ಅನ್ಕೊಂಡಿದ್ದು ಅಥವಾ ನಮ್ಮ ಬೇಡಿಕೆ ಈಡೇರಲ್ಲ ಅನ್ನುವಂಥ ನಂಬಿಕೆ ಇದೆ. ಈ ರೀತಿಯ ನಂಬಿಕೆ ಮೊದಲಿಂದಲೂ ಕೂಡ ಇದೆ, ಬಹಳ ದಿನಗಳಿಂದ ಇದೆ. ಎಲ್ಲ ಒಂದ್ ಕಡೆ ಸಿಎಂ ಸ್ಥಾನಕ್ಕಾಗಿ DCM DK Shivakumar ಅವರು ಹರಕೆ ಹೊತ್ಕೊಂಡ್ರ ಹಾಗಾದ್ರೆ ನೋಡಿ, ಈಗ ಈಡ್ಗಾಯಿ ಹೊಡೆದಂಥ ಸಂದರ್ಭದಲ್ಲಿ 2 ಹೋಳಾಗಬೇಕು. ಒಂದೊಂದ್ಸಲ ಈಡ್ಗಾಯಿ ಹೊಡೆದಂಥ ಸಂದರ್ಭದಲ್ಲಿ ಕಾಯಿ ಕರೆಕ್ಟಾಗಿ ಅದಕ್ಕೆ ಈಡ್ಗಾಯಿ ಸರಿಯಾಗಿ ಹೊಡಿಲಿಲ್ಲ ಅಂತ ಅಂದರೆ, ಅದು 2 ಹೋಳಾಗ್ಲಿಲ್ಲ ಅಂತ ಅಂದರೆ, ನಾವು ಮನಸ್ಸಲ್ಲಿ ಏನು ಪ್ರಾರ್ಥನೆ ಮಾಡ್ಕೊಂಡಿರ್ತೀವಿ ಅಥವಾ ಏನು ಹರಕೆ ಅನ್ಕೊಂಡಿರ್ತೀವಿ ಅದು ನೆರವೇರಲ್ಲ ಅನ್ನುವಂಥ ನಂಬಿಕೆ ಮೊದಲಿಂದಲೂ ಕೂಡ ಇದೆ.
ಡಾಕ್ಟರ್ ಶಲ್ವ ಪಿಳ್ಳೆ ಅಯ್ಯಂಗಾರ್ ಅವರು ಧಾರ್ಮಿಕ ಚಿಂತಕರು ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಮಾತನಾಡೋದಕ್ಕೆ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ
ಸರ್. ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಅಂದರೆ ಕಾಂಗ್ರೆಸ್ ಸರ್ಕಾರದ ವಿಚಾರವಾಗಿ ಅದರಲ್ಲಿ ಈ 5 ಈಡ್ಗಾಯಿ ಹೊಡೆಯುವಂಥ ಪದ್ಧತಿ ಇದೆಯಲ್ಲ, ಅಂದರೆ ಕಮಲ ಹಾರ ಹಾಕ್ಕೊಂಡು ಈಡ್ಗಾಯಿ ಹೊಡೆಯುವಂಥದ್ದು, ಅದ್ರ ಹಿಂದೆ ಇರುವಂಥ ಏನು ನಂಬಿಕೆ ಏನು ಸರ್ ಅದರದ್ದು?
ಅದು 5 ತೆಂಗಿನಕಾಯಿ ಯಾಕೆ ಹೊಡೆದ್ರು ಅನ್ನೋದು ಅವ್ರಿಗೆ ಯಾರಾದ್ರೂ ಹೇಳಿರ್ಬೋದು, 5 ತೆಂಗಿನಕಾಯಿ ಹೊಡೀರಿ ಅಂತ, ಅಥವಾ ಅವರ ಪ್ರಾರ್ಥನೆಯೂ ಇರ್ಬೋದು. ಆದ್ರೆ ಚಾಮುಂಡಿ ಬೆಟ್ಟದಲ್ಲಿ ಒಂದು ನಂಬಿಕೆ ಇದೆ, ಬಹಳ ಜನ ನಂಬ್ತಾರೆ. ದೊಡ್ಡ ದೊಡ್ಡ ಏನು ನಮಗೆ ತಿಳಿದಿರುವಂತಹ ಬಹಳ ದೊಡ್ಡ ವ್ಯಾಪಾರಿಗಳು, ಅಂದ್ರೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡೋರು ಅಲ್ಲಿ ನಂಬ್ತಾರೆ, ಅಲ್ಲಿ ಬರ್ತಾರೆ ಚಾಮುಂಡಿ ಬೆಟ್ಟದಲ್ಲಿ. ಅವರ ನಂಬಿಕೆಗಳ ಪ್ರಕಾರ ಆ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ದೇವಿಗೆ, ಅಂದ್ರೆ ಗೋಪುರದ ಮುಂಭಾಗದಲ್ಲಿ ದೇವಿಗೆ ಇಳಿ ತೆಗೆಯೋದು. ಇಳಿ ತೆಗೆಯೋದು ಅಂದ್ರೆ ಪ್ರದಕ್ಷಿಣವಾಗಿ 3 ಬಾರಿ, ಅಪ್ರದಕ್ಷಿಣವಾಗಿ 3 ಬಾರಿ ಅವರಿಗೆ ಇಳಿಯನ್ನು ತೆಗೆದು ಆ ತೆಂಗಿನಕಾಯಿಯನ್ನು ಹೊಡೆದ್ರೆ, ಈಡ್ಗಾಯಿ ಹೊಡೆದ್ರೆ ಅದು ಸರಿಯಾಗಿ ಹೊಡೆದ್ರೆ ಕೆಲಸ ಆಗುತ್ತೆ, ಸರಿಯಾಗಿ ಹೊಡೆದೇ ಹೋದ್ರೆ ಕೆಲಸ ಆಗಲ್ಲ ಅಂತ ನಂಬಿಕೆ ಇಟ್ಕೊಂಡು ಬಹಳ ಜನ ಬರ್ತಾರೆ. ಇದೆಲ್ಲೂ ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿಲ್ಲ, ಯಾವ ಧರ್ಮಶಾಸ್ತ್ರದಲ್ಲೂ ಇಲ್ಲ, ಇದು ಆಗಮದಲ್ಲೂ ಇಲ್ಲ. ಆದರೆ ಚಾಮುಂಡಿ ಬೆಟ್ಟದಲ್ಲಿ ಇದನ್ನ ನಂಬುವಂತಹ ಸಾವಿರಾರು ಜನ ಇದ್ದಾರೆ.
ಹೌದು,
ನನಗೆ ಎಷ್ಟೋ ಜನ ಹೇಳಿದ್ದಾರೆ, ನಾನು ಬೆಂಗಳೂರಿಂದ ಬಂದು ಬೇರೆ ಏನು ಮಾಡಿಸೋದಿಲ್ಲ, ಜಸ್ಟ್ ನಾನು ಹಿಂಗ್ ತೆಂಗಿನಕಾಯಿ ಹೊಡ್ಕೊಂಡು ಅದರಲ್ಲೇ ನಂಬ್ಕೊಂಡು ಬಹಳ ದಿನಗಳಿಂದ ಕೆಲಸ ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತ ಹೇಳೋರು ಬಹಳ ಜನ ಇದ್ದಾರೆ. ಆ ನಂಬಿಕೆ ಅದು. ಅಂದ್ರೆ ಅಲ್ಲಿ ತೆಂಗಿನಕಾಯಿಯನ್ನು ಹೊಡೆದು ಏನಾದ್ರೂ ಕರೆಕ್ಟ್ ಆಗಿ ಆದ್ರೆ ಅವ್ರು ಅನ್ಕೊಂಡಿದ್ದಾಗತ್ತೆ ಅನ್ನೋ ನಂಬಿಕೆ ಅವರಲ್ಲಿದೆ.
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇರೋ ಬೆಳವಣಿಗೆ ಬಹುಶಃ ನಿಮಗೂ ಕೂಡ ಗೊತ್ತಿರುತ್ತೆ. ಯಾಕಂತಂದ್ರೆ ಈ ತಾವು ಏನು ಅನ್ಕೊಳ್ತೀವಿ ಅದಾಗಬೇಕು. ಆಮೇಲೆ ಹಿಂದೆ ಎಲ್ಲ ಅದು ಪ್ರೂವ್ ಆಗಿದೆ, ನೀವು ಕೂಡ ಹೇಳ್ತಾ ಇದ್ರಿ ಇನ್ಫ್ಯಾಕ್ಟು.
ಇವಾಗ ನೋಡಿ, ಎಲ್ಲನೂ ಮನುಷ್ಯ ಎಷ್ಟೋ ವಿದ್ಯೆ ಇರ್ಬೋದು, ಎಷ್ಟೋ ದುಡ್ಡು ಇರ್ಬೋದು, ಎಷ್ಟೋ ಅಧಿಕಾರ ಇರ್ಬೋದು, ಕೆಲವನ್ನೆಲ್ಲ ಎಷ್ಟು ಪ್ರಯತ್ನ ಪಟ್ಟರು ಅದು ಅವ್ರಿಗೆ ದಕ್ಕೋದಿಲ್ಲ. ಆಗ ಅವ್ರೇನ್ ಮಾಡ್ತಾರೆ, ಅವಾಗ ಅವರು ಪಂಚಮಂ ಅಥವಾ ದೈವ ಚಿಂತನಂ ಅಂತ, ಸಪ್ತಮಂ ದೈವ ಚಿಂತನಂ ಅಂತ 2 ಮಾರ್ಗಗಳಿವೆ. ಇದು ಕೈಯಲ್ಲಿ ಆಗದೆ ಹೋದ್ರೆ ಸಾಮ ದಾನ ಭೇದ ದಂಡ ಅಂತ 4 ನಮ್ ಕೈಲಿ ಆಗತ್ತೆ, ಅದ್ ಆಗೋದಿಲ್ಲಪ್ಪ ಅದು. ಅವಾಗ ಪಂಚಮಂ ದೈವ ಚಿಂತನಂ ಅಂತ 5ನೇದಕ್ಕೆ ಹೋಗ್ಬೇಕು. ಯಾವ್ದಕ್ಕೆ? 5 ನಿನ್ ಕೈಯಲ್ಲಿಲ್ಲ, ದೇವ್ರ ಕೈಯಲ್ಲಿದೆ ಅಂತ. ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಅಧಿಕಾರ ಇದೆ, ನನ್ನ ಹತ್ರ ಪವರು ಇದೆ, ಆದ್ರೂ ನನಗೆ ಅದನ್ನ ದಕ್ಕಿಸ್ಕೊಳಕ್ ಆಗ್ತಾ ಇಲ್ಲ ಕೆಲವು ವಿಚಾರಗಳು. ಅವಾಗ ನಾನೇನ್ ಮಾಡ್ಬೇಕು? ದೇವ್ರ ಹತ್ರ ಹೋಗ್ಬೇಕು. ಇದು ಬಹಳ ದೀರ್ಘಕಾಲದಿಂದ ನಡ್ಕೊಂಡ್ ಬಂದಿರುವಂತಹ ಪದ್ಧತಿ, ಭಾರತದ ಆತ್ಮ ಅಂತ ಹೇಳ್ಬೋದು. ಭಾರತ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಇಂಥ ನಂಬಿಕೆಗಳಿವೆ. ಯಾವಾಗ ತಮ್ಮ ಕೈಯಲ್ಲಿ ಆಗಲ್ವೋ ಆಗ ದೇವರ ಸಾನ್ನಿಧ್ಯಕ್ಕೆ ಹೋಗಿ ಬೇಡುವಂತಹದ್ದು. ಅದರಲ್ಲೂ ಕೂಡ ಕೆಲವು ನಂಬಿಕೆಗಳು ಇವಾಗ ಜನ ಹೇಳ್ತಾರೆ, ಈ ತರ ತೆಂಗಿನಕಾಯ್ದು ಆದ್ರೆ ಒಳ್ಳೇದಾಗುತ್ತೆ ಅಂತ ಅವ್ರಿಗೆ ಹೇಳಿರ್ಬೋದು ಯಾರಾದ್ರೂ.
ಅವ್ರು ಅದನ್ನ ಪ್ರಯತ್ನ ಪಟ್ಟಿರ್ಬೋದು, ತಪ್ಪೇನಿಲ್ಲ.
ಆಮೇಲೆ ಇನ್ನೊಂದು, ಈ ಶತ್ರು ಸಂಹಾರ ಅಥವಾ ಈ ಸಂಹಾರ ಅಂತ ಅಂದ್ರೆ ಈ ಶತ್ರುಗಳ ಕಾಟ ಅಂದ್ರೆ ನಾವೇನೋ ಒಳ್ಳೇದು ಮಾಡಕ್ ಹೋಗ್ತೀವಿ, ಅದಕ್ಕೆ ಬಹಳಷ್ಟು ಜನ ವಿರೋಧ ಮಾಡ್ತಾರೆ, ಆ ಥರದ್ದೆಲ್ಲ ದೂರ ಆಗಬೇಕು ಅಂತನೂ ಈ ಥರ ಮಾಡ್ತಾರಾ ಹೇಗೆ ಅಂತ?
ಅಲ್ಲ, ಇದು ನಂಬಿಕೆಯ ಪ್ರಶ್ನೆ. ಇದು ಇಲ್ಲೇನು ಶತ್ರುಗಳ ನಾಶವಾಗ್ಲಿ ಅಂತೆಲ್ಲ ತೆಂಗಿನಕಾಯಿ ಹೊಡಿಯಕ್ ಆಗೋದಿಲ್ಲ. ಈಗ ಅದಕ್ಕೋಸ್ಕರನೇ ಶತ್ರು ಸಂಹಾರ ಯಾಗಗಳು, ಅದು ಇದು ಪೂಜೆಗಳು, ಮಾಟ ಮಂತ್ರ ಬಿಲ್ಲಿ ಶೂನ್ಯ ಅಂತ ಏನೇನೋ ಮಾಡ್ತಾರೆ. ಆದ್ರೆ ಅವೆಲ್ಲವೂ ಒಂದು ಕ್ರಮ, ಅದೆಲ್ಲ ಸಾಮದಾನ ಭೇದ ದಂಡದೊಳಗಡೆನೆ ಬರ್ತದೆ. ಇಷ್ಟಾದ್ಮೇಲೂ ಕೂಡ ಆಗದೆ ಹೋದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಸಂಕಟ ಬಂದಾಗ ವೆಂಕಟರಮಣ ಅಂತ ಭಗವಂತನ ಹತ್ರ ಹೋಗಿ ಪ್ರಾರ್ಥನೆಯನ್ನು ಮಾಡ್ಬೇಕು. ಭಗವಂತ ಒಬ್ಬ ಮಾತ್ರ ನಮಗೇನನ್ನಾದ್ರೂ ಕೊಡಬಲ್ಲ, ಬಾಕಿಯವ್ರು ಯಾರ ಕೈಯಲ್ಲೂ ಕೊಡಕ್ ಆಗಲ್ಲ ಅಂತಿದ್ದಾಗ ಆ ಭಗವತಿಗೆ ಹೋಗಿ ಶರಣಾಗತರಾಗಿರಬಹುದು. ಇದನ್ನ 5 ತೆಂಗಿನಕಾಯಿ ಹೊಡಿಬೇಕು, ಯಾಕೆ ಹೊಡೆದ್ರು ಅಂತ ಕೇಳಿದ್ರೆ 5 ತೆಂಗಿನಕಾಯಿನ ಹೊಡಿ ಅಂತ ಯಾರೋ ಹೇಳಿರ್ಬೋದು. ಕೆಲವರು ಒಂದೇ ಹೊಡಿತಾರೆ, ಕೆಲವರು 2-3 ಹೊಡಿತಾರೆ, ಇನ್ ಕೆಲವರು ಹರಸ್ಕೊಂಡಿರ್ತಾರೆ. ನಿಮಗ್ ಗೊತ್ತಿರ್ಬೋದು, ಏನು ನಮ್ಮಲ್ಲಿ ಇವರಿದ್ರು ನೋಡಿ ಮಂತ್ರಿಗಳು, ಇವಾಗ್ಲೂ ಕೇಂದ್ರದ ಮಂತ್ರಿ ಆಗಿದ್ದಾರೆ ಶೋಭಾ ಮೇಡಮ್ ಅವರು. ಅವರು ಒಂದೊಂದು ಮೆಟ್ಲಿಗೂ ಒಂದೊಂದು ತೆಂಗಿನಕಾಯಿ ಹೊಡಿತೀನಿ ಅಂತ ಅನ್ಕೊಂಡ್ರು. ಅದೇ ತರ ಮೇಲ್ಕೋಟೆ ನರಸಿಂಹಸ್ವಾಮಿಗೆ ಹರಸ್ಕೋತಾರೆ, ಬಹಳ ಜನ ಹರ್ಸ್ಕೋತಾರೆ. ಮಕ್ಕಳಾಗ್ಲಿಲ್ಲ ಅಂತ ಹರ್ಸ್ಕೊಳ್ತಾರೆ, ಅಥವಾ ಬೇರೆ ಬೇರೆ ಹರಸ್ಕೊಳ್ತಾರೆ. ಅವರೆಲ್ಲ ಏನಂತಾರೆ ಅಂದ್ರೆ, ಈ 350 ಮೆಟ್ಲಿದೆ, ಮೆಟ್ಲಿಗೊಂದು ತೆಂಗಿನಕಾಯಿ ಹೊಡಿತೀವಿ ಅಂತ ಹರ್ಸ್ಕೊಂಡಿರ್ತಾರೆ. ಹಾಗಾಗಿ ಇದೆಲ್ಲ ಅವರವ್ರ ನಂಬಿಕೆಗಳಿಗೆ.
ಆಮೇಲೆ ಅಂದ್ರೆ ಈಗ ಅವರವರ ನಂಬಿಕೆಗೆ ಬಿಟ್ಟಿದ ಅಂದ್ರೆ ಒಂದು ತೆಂಗಿನಕಾಯಿ, ಎರಡು ತೆಂಗಿನಕಾಯಿ, ಆಮೇಲೆ ನೀವು ಹೇಳ್ತೀರಿ ಪ್ರತಿ ಮೆಟ್ಲು ಕೂಡ ಹೊಡಿಬೋದು ಅಂತ, ಅದು ಅವ್ರ ಇಷ್ಟನಾ?
ಇಲ್ಲ, ಅದು ಪರ್ಟಿಕ್ಯುಲರ್ಲಿ
ಅದು
ಅವ್ರ ಇಷ್ಟ ಅನ್ನೋದಕ್ಕಿಂತ ಅವ್ರನ್ನ ಯಾರೋ ನಂಬೋರಿದ್ದಾರೆ, ಅವ್ರನ್ನ ನಂಬ್ತಾರೆ ಯಾರೋ.
ಹಾಂ ಹಾಂ
ಇವಾಗ ಏನಕ್ಕೆ ತೆಂಗಿನಕಾಯಿ ಹೊಡಿಬೇಕು ಅನ್ನೋದು ಬಂದಾಗ ಬರೀ ಒಂದ್ ಈಡ್ಗಾಯಿ ಹೊಡಿಯೋರೆಲ್ಲ ದೇವಿಗೆ ಹೊಡಿಬೇಕು ಒಳ್ಳೇದಾಗತ್ತೆ ಅನ್ನೋ ನಂಬಿಕೆಯಲ್ಲಿ ಬಂದಿರ್ತಾರೆ.
ಹೌದು.
ಆದ್ರೆ ಈ ನಂಬರ್ಗಳ ಜೊತೆಲಿ ಹೋಗೋರು ಇವಾಗ 9 ತೆಂಗಿನಕಾಯಿ ಹೊಡಿಯೋರು ನವಗ್ರಹದ ಶಾಂತಿ ಬದಲು ಹೊಡಿತಾರೆ.
ಹಾಂ ಹ್ಞೂ
ಅಂದ್ರೆ ನವಗ್ರಹದಲ್ಲಿ ಏನೋ ಸಮಸ್ಯೆ ಇದೆ, ನಮ್ಗೆ ಆರೋಗ್ಯ ಸರಿ ಇಲ್ಲ, ಅವಾಗ ಯಾರೋ ಹೇಳಿರ್ತಾರೆ ನೀವು ನವಗ್ರಹ ಶಾಂತಿ ಆಗ್ಬೇಕು ಅಂದ್ರೆ ಅಲ್ಲಿ ನರಸಿಂಹದೇವರಿಗೆ ಮೇಲ್ಕೋಟೆಯಲ್ಲಿ ಹೋಗಿ 9 ಮೆಟ್ಲಿಗೂ 9 ತೆಂಗಿನಕಾಯಿ ಹೊಡೀರಿ ಒಳ್ಳೇದಾಗತ್ತೆ ಅಂತ ಹೇಳಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಯಾರೋ ಅವ್ರಿಗೆ ಗೈಡ್ ಮಾಡಿರ್ಬೋದು, ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ 5 ತೆಂಗಿನಕಾಯಿ ಹೊಡೀರಿ ಅಂತ ಹೇಳಿರ್ಬೋದು.
ಹ್ಞೂ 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 ಅಂದರೆ ಆ ನಂಬರ್ ಕೂಡ ಈಗ ಇದಾಗುತ್ತಾ ಸರ್ ಹೇಗೆ ಅಂತ? ಅಂದರೆ ಈ ಒಂದೊಂದು ನಂಬರು ಒಂದೊಂದು ಸಂಕೇತನ ಹೇಗೆ ಅಂತ?
ಖಂಡಿತ ನಂಬರು ಕೂಡ ಅವ್ರಿಗೆ ಯಾರೋ ಹೇಳಿರ್ತಾರೆ, ಇಲ್ಲದೆ ಹೋದ್ರೆ ಅವ್ರು ಯಾಕೆ 5 ಹೊಡಿಬೇಕು?
ಯಾಕಂದರೆ 1, 3, 5 ಆ ಥರದ್ದೆಲ್ಲ ಕೆಲವರು ಅದನ್ನು ಪಾಲನೆ ಮಾಡ್ತಾರೆ. ಆಮೇಲೆ ನೀವು ಹೇಳ್ತಿದ್ರಿ 9 ಹೊಡೆದ್ರೆ ಅದು ನವಗ್ರಹಕ್ಕೆ ಸಂಕೇತ ಅಂತ.
ಅದಕ್ಕೆ ಹೇಳಿದ್ ನಾನು
ಅಂದರೆ ಪ್ರತಿಯೊಂದು ನಂಬರು ಕೂಡ ಒಂದೊಂದು ಇಂಡಿಕೇಟ್ ಮಾಡುತ್ತಾ ಹೇಗೆ ಅಂತ?
ಹೌದು, ಅವರ ನಂಬಿಕೆಗಳದು. ಇವಾಗ ಒಂದು ಅನ್ನೋದು ಏನೋ ಏನಕ್ಕೋಸ್ಕರನೋ ಒಂದು ಅನ್ನೋದು ಕಾಮನ್ ಆಗಿ ಹೊಡಿಯುವಂತದ್ದು ಎಲ್ಲಾರು. ಇವಾಗ ಎಲ್ಲೋ ಒಂದು ದೇವ್ರಿಗೆ ಹೋಗಿರ್ತೀವಿ, ದೇವ್ರಿಗೊಂದು ಈಡ್ಗಾಯಿ ಹೊಡೆದ್ರೆ ಒಳ್ಳೇದು ಅಂತ ಮನೇಲಿ ಹೇಳಿರ್ತಾರೆ.
ಹೌದು ಹೌದು ಹಾಂ
ಅವಾಗೆಲ್ಲ ನಾರ್ಮಲಿ ಎಲ್ಲಾರು ತಗೊಳ್ಳೋದು ಒಂದೇ.
ಬಟ್ ಯಾವಾಗ 2, 3, 4, 5, 9, 1000 ಎಲ್ಲ ಹೊಡಿತಾರೋ ಅವಾಗ ಅವ್ರ ಹತ್ರಲ್ಲಿ ಏನೋ ಒಂದು ನಂಬಿಕೆ, ಅದ್ರ ಹಿಂದೆ ಏನೋ ಒಂದು ಹಿನ್ನೆಲೆ, ಅಥವಾ ಅದನ್ನೇನೋ ಒಂದು ಮನಸ್ಸಲ್ಲಿ ಅನ್ಕೊಂಡಿರೋದು, ಇವೆಲ್ಲ ಇರ್ತವೆ.
ಸೊ ಆ ಥರ ಅನ್ಕೊಂಡು ಮಾಡಿದ್ರೆ ಆಗತ್ತೆ ಅನ್ನೋದು ನಂಬಿಕೆ. ನಾವು ಅನ್ಕೊಂಡಿದ್ದು ಈಡೇರುತ್ತೆ.
ನಂಬಿಕೆ ಆಗತ್ತಾ ಇಲ್ವಾ ಅನ್ನೋದು ಪ್ರಶ್ನೆಗಳನ್ನ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ. ಬಟ್ ನನ್ನ ಹತ್ರ ಬಂದಿರೋರು ಬಹಳ ಜನ ಆಗಿದೆ ಅಂತ ಹೇಳೋರು ಬಹಳ ಜನ ಇದ್ದಾರೆ.
ಹಾಂ ಹಾಂ ಒಂಥರ ಪಾಸಿಟಿವ್ ವೈಬ್ಸು ಹಾಂ ಹಾಂ okay, thank you Ashwaveega news ಒಟ್ಟಿಗೆ ಮಾತನಾಡಿದ್ದಕ್ಕೆ ಅಯ್ಯಂಗಾರ್ ಅವರೇ.
ಅಷ್ಟೇ.
Thank you, thank you.
ಧನ್ಯವಾದಗಳು.
ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ.
ಅದೇ ಸರ್, ಫಲ ಕೊಡುವಂತ ದಿನ ಹತ್ರ ಬಂತ ಅಂತ ಸರ್.
ಬಹಳ ಪ್ರಮುಖವಾಗಿ ಸರ್, ಸಿಎಂ ಸಿದ್ದರಾಮಯ್ಯ ಅವರು 5 ವರ್ಷ ಆಗ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಇದೆ ಸರ್. ಈ ಮಧ್ಯೆ ನೀವು ರೇಸಿಂದ ಹೊರ ಬಿದ್ರ ಸರ್ ಅಂತ.
ಯಾವ ಚರ್ಚೆನೂ ಬೇಡ ಈಗ. ಇಲ್ಲಿ ರಾಜಕೀಯ ಮಾತಾಡೋಕ್ಕೆ ನಾನು ಬಂದಿಲ್ಲ. ರಾಜ್ಯಕ್ಕೆ ಒಳ್ಳೇದಾಗ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ. ಅವ್ರ ಮಾತಿನಲ್ಲಿ ನಾವು ನಡ್ಕೊಂಡು ನಾವು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ.
ಹತ್ರ ಬಂದಿದೆಯಾ ಸರ್?
ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ.